ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡಿರಿ ಭಾಳ ದಿವ್ಸದ ಮ್ಯಾಗ ನಾನು ಪುರಿ ಮಾಡಾಕತ್ತೀನಿ. ಪುರಿ ಮಾಡಾಕ ಗೋಧಿ ಹಿಟ್ಟು ನಾದಿಟ್ಕೊಂಡೇನಿ ರೀ. ಮತ್ತು ಬಾಜಿ ಮಾಡಾಕ ಒಂದು ನಾಲ್ಕು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಟಮಾಟಿ ಹಣ್ಣು, ಕರಿಬೇವು, ಭಾಳಷ್ಟು ಕೊತ್ತಂಬರಿ ತೊಗೊಂಡೇನಿ ರೀ. ಈಗ ಇದಕ್ಕೆ ಒಗ್ಗರ್ಣೆ ಕೊಡೋಣ ರೀ. ಒಗ್ಗರ್ಣೆ ಒಳಗೆ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಿಂದ ಈರುಳ್ಳಿ ಮತ್ತು ಟಮಾಟಿಯನ್ನು ಹಾಕಿ ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ರೀ. ಈ ಕಡೆ ನಾನು ಇದಕ್ಕೆ ಬಾಜಿಗೆ ಹಾಕಾಕ ಪುಟಾಣಿ ತೊಗೊಂಡೇನಿ ಒಂದು ಬಟ್ಲ. ಅದನ್ನು ನಾನು ಮಿಕ್ಸಿ ಹಾಕಿ ಪುಡಿ ಮಾಡ್ಕೋತೇನೆ ರೀ ಸಣ್ಣಗೆ. ಗೋಧಿ ಹಿಟ್ಟನ್ನು ಒಂದು ಹತ್ತು ನಿಮಿಷ ನೆನಿಲಿ ರೀ ಅದು. ಈಗ ಇದಕ್ಕೆ ನಾನು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಚಮಚ ಸಕ್ಕರೆ ಅದು ಹಾಕಿ ಇದನ್ನು ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗನ ಚಲೋ ಹೊತ್ನ್ಯಾಗ ಫ್ರೈ ಮಾ ಆಗಲಿ ರೀ ಇದು ಒಗ್ಗರ್ಣೆ. ಇದಕ್ಕೆ ಉಪ್ಪು, ಸಕ್ಕರೆ ಮತ್ತು ಅರ್ಶಿನ ಪುಡಿ ಅದೆಲ್ಲ ಹಾಕಿಂದ ಲಘುನ ಇದು ಎಣ್ಣೆ ಒಳಗೆ ಮೆತ್ತಗಾಗತ್ತೆ. ಇದು ಒಂದೆರಡು ನಿಮಿಷ ಕುದೀಲಿ ರೀ ಇದು. ಈ ಕಡೆ ನಾನು ಕೊಬ್ಬರಿ ಚಟ್ನಿ ಮತ್ತು ಪುಟಾಣಿ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಈಗ ಇದಕ್ಕೆ ಮ್ಯಾಗಿಂದ ಸ್ವಲ್ಪ ಕೊತ್ತಂಬರಿ ಹಾಕೇನಿ ರೀ ನಾನು. ಈಗ ನೋಡಿರಿ ಇದು ರೆಡಿ ಆಗೈತಿ. ಈಗ ಇದು ಸ್ವಲ್ಪ ಹೊತ್ತು ಆರಿ ಆರಿ ತಣ್ಣಗಾಗಿಂದ ಇದಕ್ಕೆ ನಾವು ಪುಟಾಣಿ ಹಿಟ್ಟು ಸೇರಿಸ್ಬೇಕು ನೋಡಿರಿ. ಇದು ಸ್ವಲ್ಪ ತಣ್ಣಗಾಗಲಿ. ಇದು ಈಗ ಆರೈತಿ. ನಾನು ಈ ಕಡೆ ಟ ಪುಟಾಣಿ ಹಿಟ್ಟು ಕಲಿಸಿಟ್ಕೊಂಡಿದ್ದೆ ರೀ. ಇದನ್ನೀಗ ಹಾಕಿಬಿಡೋಣ ರೀ ಇದಕ್ಕೆ. ಹಾಕಿ ಇದನ್ನು ಚಲೋ ಹೊತ್ನಂಗೆ ಕಲಸಿದ್ವಿ ಅಂದ್ರೆ ಇದು ಬಾಜಿ ರೆಡಿ ಆಗತ್ತೆ ನೋಡಿರಿ. ಪುಟಾಣಿ ಹಿಟ್ಟು ಹಾಕಿ ಮಾಡಿದಂಥ ಬಾಜಿ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಸ್ವಲ್ಪ ಪುಟಾಣಿ ಹಿಟ್ಟು ಸ್ವಲ್ಪ ಉರುಟು ಉರುಟಾಗಿತ್ತು ರೀ. ಒಂದೊಂದು ಪುಟಾಣಿ ಹಂಗೆ ಇದ್ವು, ನಡಿತೈತಿ, ಅದಕ್ಕೇನು ಆಗಂಗಿಲ್ಲ. ಬಾಯಾಗ ಸಿಕ್ಕರೆ ರುಚಿ ಅನಿಸ್ತೈತಿ. ಈ ಕಡೆ ನಾನು ಪುರಿನ ಲಟ್ಸಿಟ್ಕೊಂಡೇನಿ ರೀ. ಈಗ ಪುರಿ ಕರಿಯೋನು. ಇದು ಪುರಿ ಉಬ್ಬಿ ಬರ್ತಾವಲ್ಲ ರೀ, ಆಮ್ಯಾಗ ಅದು ಉಬ್ಬಿದ್ದು ಇಳಿಬಾರ್ದು ಅಂತಂದ್ರೆ ನಾವು ಗೋಧಿ ಹಿಟ್ಟು ಒಂದು ಸ್ವಲ್ಪ ಚಲೋ ಹೊತ್ನಂಗೆ ಗಟ್ಟಿಗೆ ನಾದ್ಕೋಬೇಕು ನೋಡಿರಿ. ಅಂದ್ರೆ ಪುರಿ ಲಘುನ ಮೆತ್ತಗೆ ಆಗೋದಿಲ್ಲ. ಒಂದು ಸ್ಪೂನಷ್ಟು ನಾನು ಸಕ್ಕರೆ ಹಾಕಿದ್ದೆ ಹಿಟ್ಟು ನಾದು ಮುಂದೆ. ಮತ್ತು ಗಟ್ಟಿಯಾಗಿ ನಾದ್ಕೋಬೇಕು ಅಂದ್ರೆ ಅವು ಲಘುನ ಮೆತ್ತಗಾಗೋದಿಲ್ಲ ನೋಡಿರಿ. ಪುರಿ ಗರಿ ಗರಿ ಆಗಿನ ಇರ್ತಾವೆ. ಈಗ ನೋಡಿರಿ ಎಲ್ಲನೂ ಕರೆದು ಇಡಾಕತ್ತೆ ನಾನು ಅಷ್ಟು ಪುರಿ.
ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೇನೆ. ಈಗ ನೋಡಿರಿ, ಎಲ್ಲ ಪುರಿನೂ ನಾನು ಕರೆದಿಟ್ಟೇನಿ. ಇನ್ನು ನಾಷ್ಟ ಹಾಕಿಕೊಡ್ಬೇಕು ನಮ್ಮ ಮನೆಯವ್ರಿಗೆ, ಮಗಗೆ ಅದು. ನೋಡಿರಿ ಯಾವ ರೀತಿ ಬಂದಾವು ಪುರಿ ಅಂಥೇಳಿ. ಈಗ ನಾಷ್ಟ ಹಾಕ್ಕೊಡ್ತೀನಿ ರೀ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.